ಆತ್ಮೀಯ ನೌಕರರ ಮಿತ್ರರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಇ ಎಚ್ ಆರ್ ಎಮ್ ಎಸ್ನಲ್ಲಿ ಏಳನೇ ವೇತನ ಆಯೋಗದ ಪ್ರಕಾರ ನಮಗೆ ನಿಗದಿಯಾಗಿರುವಂತಹ ಮೂಲ ವೇತನ ಎಷ್ಟು ಮತ್ತು ನಮ್ಮ ವೇತನ ಶ್ರೇಣಿ ಎಷ್ಟು ಅನ್ನೋದನ್ನು ಯಾವ ರೀತಿ ಪರಿಶೀಲನೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಾರಂಭವನ್ನು ಮಾಡೋಣ. ಮೊದಲನೇದಾಗಿ ನೀವು ನೀವು E S S H R M ಎಸ್ಗೆ ಲಾಗಿನ್ ಆಗಬೇಕು. ಅದನ್ನು ನೋಡಿ, ಈ ರೀತಿ ಟೈಪ್ ಮಾಡಿ E S S H R M S login ಅಂತೇಳಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಮೊದಲನೇದು ಏನೋ ಒಂದು ಲಿಂಕ್ ಕಾಣುತ್ತೆ, ಬ್ಲೂ ಲಿಂಕು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಪೇಜ್ ಗೊತ್ತಿದೆ, ಆಲ್ರೆಡಿ ನೀವು ಯೂಸ್ ಮಾಡಿದ್ದೀರಾ. ಇಲ್ಲಿ ಯೂಸರ್ I D ಪಾಸ್ವರ್ಡನ್ನು ನೀವು ಹಾಕಬೇಕಾಗುತ್ತೆ ಮೊದಲನೇದಾಗಿ. ಈಗ ಆಲ್ರೆಡಿ ನೀವು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಂಡಿರ್ತೀರ. ಅದ್ರ ಜೊತೆಗೆ ಏನು ಒ ಟಿ ಪಿ ಬರುತ್ತೆ, ಅದನ್ನು ಎಂಟ್ರಿ ಮಾಡಬೇಕು. ಈ ಥರ ಬರುತ್ತೆ, one time password sent to your mobile number ಅಂತ ಬರುತ್ತೆ. ಅಲ್ಲಿ ನೀವು ಒ ಟಿ ಪಿಯನ್ನು ಸಹ ಹಾಕಬೇಕಾಗುತ್ತೆ. ಒ ಟಿ ಪಿ ಇಲ್ಲಿ ಬರುತ್ತೆ ನೋಡಿ. ಹಾಕಿದ ನಂತರ ನೀವು ಇಲ್ಲಿರುವ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ನಂತರ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈಗ ನಿಮ್ಮ ಒಂದು ಎಚ್ ಆರ್ ಎಮ್ ಎಸ್ನ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಒಂದು ಏನು ಡಿ ಡಿ ಒಗಳು ನಿಮ್ಮ ಒಂದು ಏನು ಏಳನೇ ವೇತನ ಆಯೋಗದ ಪ್ರಕಾರ ನಿಮ್ಮ ಒಂದು ಫಿಟ್ಮೆಂಟನ್ನು ಅಪ್ರೂವ್ ಮಾಡಿದರೆ ನಿಮ್ಮ ಮೂಲ ವೇತನ, ಪ್ರಸ್ತುತ ಮೂಲ ವೇತನ ಅಂತ ಇಲ್ಲಿ ಏನು ನೋಡ್ತಾ ಇದ್ದೀರಾ ಅದು ಚೇಂಜ್ ಆಗಿರುತ್ತೆ. ಹಿಂದೆ ಏನು ನೀವು ಜುಲೈ ತಿಂಗಳಲ್ಲಿ ತಗೊಳ್ತಾ ಇದ್ರಲ್ಲ, ಆ ಒಂದು ಮೂಲ ವೇತನಕ್ಕೂ ಈಗ ಆಗಸ್ಟ್ ತಿಂಗಳ ಮೂಲ ವೇತನಕ್ಕೂ ವ್ಯತ್ಯಾಸ ಆಗಿರುತ್ತೆ. ಇಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಒಂದು ಇದು ನಿಮ್ಮ ಮೂಲ ವೇತನ ಇಲ್ಲೇ ಗೊತ್ತಾಗ್ಬಿಡುತ್ತೆ, ನಿಮ್ಮ ಫಿಟ್ಮೆಂಟ್ ಅಪ್ರೂವ್ ಆಗಿದೆಯೋ ಅಥವಾ ಇಲ್ಲೋ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳೋಂಥ ಒಂದು ವಿಧಾನ. ನಂತರ ನೀವು ಎರಡನೇದು ಏನು ಮಾಡ್ಬೋದಪ್ಪ ಅಂತಂದರೆ ಪೇ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೋಬೋದು. ಪೇ ಸ್ಲಿಪ್ಪು ನಿಮ್ಮದು ಆಗಸ್ಟ್ ತಿಂಗಳದು ಏನಾದರೂ ನಿಮ್ಮ ಸ್ಯಾಲ್ರಿ ಜನ್ರೇಟ್ ಮಾಡಿದರೆ ಎಚ್ ಆರ್ ಎಮ್ ಎಸ್ನಲ್ಲಿ ಅದು ಇಲ್ಲಿ ನಿಮಗೆ ಶೋ ಆಗುತ್ತೆ. ಇಲ್ಲಿ ಆಗಸ್ಟ್ ತಿಂಗಳು ನಾನು ಕೊಡ್ತಾಯಿದ್ದೀನಿ ನೋಡಿ. ಆಗಸ್ಟ್ ತಿಂಗಳ ನಮ್ಮ ಒಂದು ವೇತನಕ್ಕೆ ಸಂಬಂಧಪಟ್ಟಂತಹ ಒಂದು ಸ್ಯಾಲ್ರಿ ಸ್ಲಿಪ್ ಇಲ್ಲಿ ಓಪನ್ ಆಗಿದೆ. ಇಲ್ಲೂ ಸಹ ನಿಮಗೆ ಗೊತ್ತಾಗ್ತಾ ಇದೆ ನೋಡಿ. ಇಲ್ಲಿ ಡೀಟೇಲಾಗಿ ಗೊತ್ತಾಗ್ಬಿಡುತ್ತೆ ನಿಮಗೆ. ಒಂದು ನಿಮ್ಮ ನೇಮ್ ಇರುತ್ತೆ, ಜೊತೆಗೆ ನಿಮ್ಮ ಸ್ಕೇಲ್ ಚೇಂಜ್ ಆಗಿರೋದು ಇಲ್ಲಿ ನೋಡ್ಬೋದು. ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದರಿಂದ ತೊಂಬತ್ತೊಂಬತ್ತು ಸಾವಿರದ ನಾನ್ನೂರು. ಅದೇ ರೀತಿ ನಿಮ್ಮ ಬೇಸಿಕ್ಕನ್ನು ಸಹ ಇಲ್ಲಿ ನೀವು ನೋಡ್ಬೋದು. ಹೊಸ ಒಂದು ಏನು ಏಳನೇ ವೇತನ ಆಗೋದ ಪ್ರಕಾರ ನಮ್ಮ ಒಂದು ಮೊದಲನೇ ಸ್ಯಾಲರಿ ಎಷ್ಟು ಅನ್ನೋದನ್ನು ಸಹ ನೀವು ಇಲ್ಲಿ ನೋಡ್ಬೋದು. ಜೊತೆಗೆ ಇನ್ನು ಅದೇ ಡಿಡಕ್ಷನ್ಸ್ಗಳು ಸೇಮ್ ಇರುತ್ತೆ. ಜೊತೆಗೆ ನಿಮ್ಮ ಒಂದು ನೆಟ್ಟು ಸ್ಯಾಲ್ರಿ ಸಹ ಇಲ್ಲಿ ಏನಾಗಿರುತ್ತೆ, ಚೇಂಜ್ ಆಗಿರುತ್ತೆ. ಈ ರೀತಿಯಲ್ಲಿ ನೀವೇನು ಮಾಡ್ಬೋದು, ನಿಮ್ಮ ಒಂದು ಏನು ಏಳನೇ ವೇತನ ಆಯೋಗದ ಫಿಟ್ಮೆಂಟನ್ನು ಅಪ್ರೂವ್ ಮಾಡಿದಾರಾ, ನಮ್ಮ ಒಂದು ವೇತನ ಮತ್ತು ವೇತನ ಶ್ರೇಣಿ ಎರಡು ಚೇಂಜ್ ಆಗಿದೆಯಾ ಅನ್ನೋದನ್ನು ಈ ರೀತಿಯಲ್ಲಿ ನೀವು ಪರಿಶೀಲನೆಯನ್ನು ಮಾಡ್ಕೋಬೋದು. ಧನ್ಯವಾದ.